ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರ್ಕಾತು. ಎಕ್ಸ್ಟ್ರಾ ಇನ್ಕಮ್. ಸಹೋದರ ಸಹೋದರಿಯರೇ, ಈ ವಾಯ್ಸ್ ಮೆಸೇಜ್ ಎಂದರೆ ನನ್ನ ಮಾತನ್ನು ಸರಿಯಾಗಿ ಆಲಿಸಿ, ಸರಿಯಾಗಿ ಕೇಳಿ, ಪುನಃ ಪುನಃ ಕೇಳಿ, ಈ ಬಿಸ್ನೆಸ್ಸನ್ನು ಅರ್ಥ ಮಾಡಿಕೊಳ್ಳಿ. ಯಾಕೆಂದರೆ ಪುನಃ ಇಂಥ ಅವಕಾಶ ನಿಮ್ಮ ಮುಂದೆ ಬರದೇ ಇರಬಹುದು. ಬಂದಂತಹ ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. ಯಾವುದೇ ಖರ್ಚು ಇಲ್ಲದೆ ಈ ಸಿಸ್ಟಮನ್ನು ನೀವು ತಿಳಿಯಬಹುದು. ಹಾಗೆ ಯಾವುದೇ ಬಂಡವಾಳ ಇಲ್ಲದೆ ಎಕ್ಸ್ಟ್ರಾ ಇನ್ಕಮನ್ನು ನೀವು ಪಡೆಯಬಹುದು. ಸಹೋದರರೇ, ಇಂದು ಪ್ರತಿಯೊಬ್ಬರಿಗೂ ಎಕ್ಸ್ಟ್ರಾ ಇನ್ಕಮ್ನ ಅಗತ್ಯ ಇದೆ. ಯಾಕೆಂದರೆ ಅವರಿಗಿರುವ ಸಂಪಾದನೆ ಒಂದು ಮಿತಿಯಲ್ಲಿದ್ದು, ಇಂದಿನ ಬೆಲೆ ಏರಿಕೆಯ ಕಾಲದಲ್ಲಿ ಅವರ ಸಂಪಾದನೆ ಸಾಕಾಗುವುದಿಲ್ಲ. ಈ ಫೈನಾನ್ಷಿಯಲ್ ಟೆನ್ಷನ್ ಮತ್ತು ತಪ್ಪಾದ ಲೈಫ್ ಸ್ಟೈಲ್ ಮತ್ತು ಕಲಬೆರಕೆಯ ಸಾಮಗ್ರಿಗಳ ಸೇವನೆಯಿಂದ ಪ್ರತಿಯೊಬ್ಬರ ಆರೋಗ್ಯವು ಹಾಳಾಗುತ್ತಿದೆ. ಇಂಥ ಸಮಯದಲ್ಲಿ ನಿಮ್ಮ ಮುಂದೆ ಒಳ್ಳೆಯ ಸಂಪಾದನೆ, ಉತ್ತಮ ಆರೋಗ್ಯ, ಕಡಿಮೆ ಸಮಯದಲ್ಲಿ ನಿಮಗೆ ದೊರಕುವಂತಹ ಸಿಸ್ಟಮ್ ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಆದ ಕಾರಣ ಸರಿಯಾಗಿ ಕೇಳಿ ತಿಳಿದುಕೊಳ್ಳಿ. ಸಹೋದರರೇ, ನೀವು 18-19 ವರ್ಷ ವಿದ್ಯಾಭ್ಯಾಸ ಪಡೆದಂತಹ ಡಿಗ್ರಿಯಿಂದ ಇಂದು ಸರಿಯಾಗಿ ಉದ್ಯೋಗ ಸಿಗುವುದಿಲ್ಲ. ಸಿಕ್ಕಿದರೂ 30-40 ಸಾವಿರ ಸಂಬಳ. ಈ ಸಂಬಳದಿಂದ ಜೀವಮಾನವಿಡೀ ಬಾಡಿಗೆಯ ಮನೆಯಲ್ಲಿ ಇರಬೇಕು. ಯಾಕೆಂದರೆ ಈ ಸಂಬಳದಲ್ಲಿ ಉಳಿತಾಯ ಇಲ್ಲ. ಉಳಿತಾಯ ಮಾಡಿದರೂ ಒಂದು ಸಿಂಗಲ್ ಬೆಡ್ರೂಮಿನ ಮನೆ ಖರೀದಿಸಲು ಸಾಧ್ಯವಿಲ್ಲ. ಯಾಕೆಂದರೆ ಒಂದು ಸಿಂಗಲ್ ಬೆಡ್ರೂಮಿನ ಬೆಲೆ 20ರಿಂದ 30 ಲಕ್ಷ, ಸಾಧ್ಯವಿಲ್ಲ ಖರೀದಿಸಲು. ಇನ್ನು ಮುಂದೆ ತಂದೆ ತಾಯಿಯ ಹಜ್, ಉಮ್ರಾ ಇದೆಲ್ಲ ಕನಸಿನ ಮಾತು ನಮ್ಮ ಈ ಸಂಪಾದನೆಗೆ. ಅಲ್ಲದೆ ಸಹೋದರಿ ಅಥವಾ ಮಗಳ ಮದುವೆಗೆ ಸಂಬಂಧಿಕರಲ್ಲಿ ನಾವು ಕೈ ಚಾಚಬೇಕು. ತದನಂತರ ಮಕ್ಕಳ ಎಜುಕೇಷನ್ ಒಳ್ಳೆಯ ಶಾಲೆಯಲ್ಲಿ ಸಾಧ್ಯವಿಲ್ಲ. ನೋಡಿ, ಇಂತಹ ಒಂದು ಕಾಲದಲ್ಲಿ ಈ ಸಿಸ್ಟಮ್ನಿಂದ, ಈ ಕಂಪನಿಯಿಂದ ಯಾಕೆ ಪ್ರಯತ್ನಿಸಬಾರದು? ಇಂದು ನಿಮ್ಮ ಕೆಲಸದಿಂದ ಅಥವಾ ವ್ಯಾಪಾರದಿಂದ ನೀವು ತಿಂಗಳಿಗೆ 1 ಲಕ್ಷನೇ ಸಂಪಾದಿಸುತ್ತಾ ಇರಲಿ. ಆದರೆ ನನ್ನ ಸವಾಲ್, ಈ 1 ಲಕ್ಷ ಮುಂದೆ ಪ್ರತಿ ತಿಂಗಳು ನಿಮಗೆ ಸಿಗುತ್ತಾ ಇರಬಹುದಾ? ಇದು ನಿಮಗೆ ಗ್ಯಾರಂಟಿ ಇದೆಯಾ? ಇದು ನಿಮಗೆ ಪ್ಯಾಸಿವ್ ಇನ್ಕಮ್ ಆಗಿ ಸಿಗುತ್ತಾ ಇರಬಹುದಾ? ಸಹೋದರರೇ, ಇಂದು ಮನುಷ್ಯನ ಆರೋಗ್ಯದ ಯಾವ ಗ್ಯಾರಂಟಿ ಇಲ್ಲ.
ಏನಾದರೂ ಹೆಚ್ಚು ಕಡಿಮೆಯಾಗಿ 4-6 ತಿಂಗಳು ಮನೆಯಲ್ಲಿ ಇದ್ದರೆ ನಿಮ್ಮ ಆ ಸಂಬಳ ನಿಮ್ಮ ಕಂಪನಿಯಿಂದ ಅಥವಾ ನಿಮ್ಮ ವ್ಯಾಪಾರದಿಂದ ನಿಮಗೆ 1 ಲಕ್ಷ ಬರುತ್ತಾ ಇರಬಹುದಾ? ಬರದೇ ಇದ್ದರೆ ನಿಮ್ಮ ಮನೆ ಮತ್ತು ನಿಮ್ಮ ಹೆಂಡತಿ ಮಕ್ಕಳ ಪರಿಸ್ಥಿತಿ ಏನಾಗಬಹುದು? ಸ್ವಲ್ಪ ಯೋಚಿಸಿ ನೋಡಿ, ಸ್ವಲ್ಪ ಚಿಂತಿಸಿ ನೋಡಿ ಸಹೋದರರೇ, ಸ್ವಲ್ಪ ಚಿಂತಿಸಿ ನೋಡಿ. ಇಂದು ನಾನು ನಿಮಗೆ ಆಹ್ವಾನಿಸುತ್ತಿರುವುದು ಎಂದರೆ, ನಿಮಗೆ ನಾನು ಇನ್ವೈಟ್ ಮಾಡುತ್ತಿರುವುದು ಒಂದು ಉತ್ತಮ ಕಂಪನಿಯ ಕಡೆಗೆ. ನೋಡಿ, 20 ವರ್ಷದಿಂದ ನಡೆಯುತ್ತಿರುವ ಈ ಕಂಪನಿಗೆ ನೀವು ಒಂದು ಪೈಸಾನೂ ಕೊಡುವುದು ಬೇಡ. ನಿಮ್ಮ ಆಧಾರ್ ಕಾರ್ಡ್ ಕೊಟ್ಟು ನಿಮಗೆ ಫ್ರೀಯಾಗಿ ಡಿಸ್ಟ್ರಿಬ್ಯೂಟರ್ಶಿಪ್ ಸಿಗುತ್ತದೆ. ಕಂಪನಿಯ ಸಿಸ್ಟಮ್ ಫಾಲೋ ಮಾಡಿದರೆ, ಡೆಡಿಕೇಶನ್ನ ಜೊತೆಯಲ್ಲಿ ಮತ್ತು ತಾಳ್ಮೆಯಿಂದ ಅಪ್ಲೈನ್ನ ಸಹಾಯದಿಂದ ಟೀಮ್ ವರ್ಕ್ ಮಾಡಿದರೆ ಸಕ್ಸೆಸ್ 100% ಸಕ್ಸೆಸ್ ಮತ್ತು ಒಂದು ಒಳ್ಳೆಯ ಆದಾಯ ಖಂಡಿತ ನಿಮಗೆ ಸಿಗಬಹುದು. ಸಹೋದರರೇ, ಇಲ್ಲಿ ಈ ಕಂಪನಿಯಲ್ಲಿ ಕಣ್ಣಿಲ್ಲದೆ, ಕೈಕಾಲು ಸರಿಯಿಲ್ಲದೆ, ವಿದ್ಯಾಭ್ಯಾಸ ಇಲ್ಲದವರು ಲಕ್ಷಕ್ಕಿಂತ ಮೇಲೆ ಸಂಪಾದಿಸುತ್ತಾರೆ. ನಿಮಗೆ ಯಾಕೆ ಬೇಡ? ಈಗಲೇ ನಿಮಗೆ ಈ ಮೆಸೇಜನ್ನು ಕಳಿಸಿದವರಿಗೆ ನೀವು ಸಂಪರ್ಕಿಸಿರಿ, ಅವರು ನಿಮಗೆ ಖಂಡಿತ ಸಹಾಯ ಮಾಡುತ್ತಾರೆ. ನೀವು ಇನ್ಶಾ ಅಲ್ಲಾ ನೀವು ಒಂದು ಒಳ್ಳೆಯ ಆದಾಯ ಪಡೆದು ಜೀವನದಲ್ಲಿ ಸಕ್ಸಸ್ ಆಗಲಿ ಎಂದು ನಿಮ್ಮ ಈ ಸಹೋದರ ಮೊಹಮ್ಮದ್ ಅಶ್ರಫ್ ದುವಾ ಮಾಡುತ್ತಾ ನನ್ನ ಮಾತನ್ನು ಕೊನೆಗೊಳಿಸುತ್ತಾ ಇದ್ದೇನೆ. ಜಜಾಕಲ್ಲಾಹು ಖೈರನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.